Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ಸಂಡೇ, ನಾನು 9 o'clock ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ Sunday special ಅಂದರೆ ನಮ್ಮ ಮನೆಯಲ್ಲಿ ಮೀನು ಸಾಂಬಾರು. ಯಾರೋ ಒಬ್ಬರು ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು, ಮೀನು ಸಾಂಬಾರು ಶೇರ್ ಮಾಡಿ ಮೇಡಮ್ ಅಂತ. ಅದರಿಂದ ಆ ಕಮೆಂಟ್ ನೋಡಿ ಅದು ನಮ್ಮ ಹಸ್ಬೆಂಡು ಕೇಳಿದ್ರು, ಮೀನು ಸಾಂಬಾರು ಮಾಡಪ್ಪ, ನನಗೂ ತುಂಬ ದಿವಸ ಆಯಿತು ತಿನ್ನಬೇಕು ಅನ್ನಿಸ್ತೈತೆ ಅಂತ. ಅದರಿಂದ ಮೀನನ್ನ ತಂದುಕೊಟ್ಟಿದ್ದಾರೆ. ಇವಾಗ ರೆಸಿಪಿನ ಸ್ಟಾರ್ಟ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಏನು ರೀ, ಇವಾಗ ನನ್ನ ಹಸ್ಬೆಂಡು ಫಿಶ್ನ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ, ತೊಳೆದು ಕೊಡ್ತಾ ಇದ್ದಾರೆ. ನನಗೆ ಫಿಶ್ ಸ್ಮೆಲ್ ಅಷ್ಟಿಷ್ಟ ಆಗಲ್ಲ, ಅದರಿಂದ ಪ್ರತಿ ಸಲ ನನ್ನ ಹಸ್ಬೆಂಡೇ ತೊಳ್ಕೊಡ್ತಾರೆ ಫಿಶ್ಶು ಎಲ್ಲ ಕ್ಲೀನ್ ಮಾಡಿ. ಅಂದರೆ ಅವರೇ ಅಂಗಡಿಯವರೇ ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ, ನನ್ನ ಹಸ್ಬೆಂಡು ತೊಳೆದು ಕೊಡ್ತಾರೆ. ನೀವು ಡಿವೈಡ್ ಮಾಡಿರಿ, ಫ್ರೈ ಸಪ್ರೇಟು, ಸಾಂಬಾರು ಸಪ್ರೇಟು. ಹಾಂ, ಇವಾಗ ಅವರು ಫಿಶ್ ತೊಳೆಯೋಷ್ಟರಲ್ಲಿ ನಾನು ಎಲ್ಲ ರೆಡಿ ಮಾಡ್ಕೊತೀನಿ, ಫಿಶ್ ಸಾಂಬಾರಿಗೆ ಏನೇನು ಬೇಕು ಅಂತ.
ಸಾಕು. ಅದು ಸ್ಪ್ರೇ.
ಫ್ರೈಗಾ ಈ ಥರ ಪೀಸ್ ಬೇಡ ರೀ, ಅದು ಬೇಡ, ಅದು ಸಾಂಬಾರ್ಗೆ ಹಾಕಿದ್ರೆ ಟೇಸ್ಟ್ ಇರುತ್ತೆ ಅದು.
ಹ್ಞೂ, ಸಾಕು.
ಅದೇನದು
ಇದಕ್ಕೊಂದು ಇದು ಕೊಡು ಸಪ್ರೇಟ್.
ನೀನು ತತ್ತಿ ಯಾಕೆ ತಂದೆ? ನನಗೆ ಅದು ಬೇರೆ ಮಾಡಬೇಕಾ ಇವಾಗ? ನಾನು ಹೇಳಿದ್ದೆ ಕೇಳಲ್ಲಪ್ಪ ನೀನು.
ಹ್ಞೂ,
ಕ್ಲೀನಾಗಿ ತೊಳಿ, ಬೆಡ್ಡಲ್ಲಿ ಹೋಗಬೇಕು. ಪ್ಲೇಟ್ ಕೊಡ್ಲಾ?
ಹ್ಞೂ, ಈ ಸಪ್ರೇಟ್.
ಅದು ತರಬೇಡಿ ಅಂದ್ರೂ ಕೇಳಲ್ಲ.
ಸಾಂಬಾರು ಹಂಗೆ ಬಿಟ್ಬಿಡು.
ಸಾಂಬಾರು ಹುರ್ಕಾಕನ ತಿಂತೀರಾ?
ಹ್ಞೂ, ಸಾಂಬಾರು ಹಂಗೆ ಬಿಟ್ಬಿಡು.
ಏ ಸಪ್ರೇಟಾಗಿ ಹುರಿತಾರೆ ತಾನೇ ಅದು?
ಉರಿತಾರೆ.
ಹಾಂ, ಹುರ್ಕೊಡ್ತೀನಿ ಬಿಡು, ಫ್ರೈ ಮಾಡ್ತೀನಿ.
ಒಳಗೆ ತಿನ್ತೀನಿ.
ಸಾಂಬಾರೇ ತಿನ್ನೋಕ್ಕಾಗಲ್ಲ ರೀ, ಸಾಂಬಾರು ಒಳಗಡೆ ಹಾಕಿದ್ರೆ.
ಸಾಂಬಾರು ಬೇಡ ಹಂಗಾರೆ, ಸಪ್ರೇಟಾಗಿ
ಬೇಡವಾ? ಸಪ್ರೇಟಾಗಿ ಫ್ರೈ ಮಾಡಲಾ? ಅದು ಓಪನ್ ಮಾಡಿಕೊಡ್ಬೇಕು ನೀನು, ಸಪ್ರೇಟಾಗಿ ಫ್ರೈ ಮಾಡಬೇಕು ಅಂದರೆ.
ಮಾಡೋದು ಬಿಡು.
ಇವಾಗ ಅವರು ಫಿಶ್ನ ತೊಳೆಯೋ ಅಷ್ಟರಲ್ಲಿ ನಾನೆಲ್ಲ ರೆಡಿ ಮಾಡ್ಕೊತೀನಿ. ಎಷ್ಟು ರೀ, ಎಷ್ಟು ಕೆಜಿ ರೀ ಸಾಂಬಾರು ಇದು ಫಿಶ್ಶು?
3
3 kg. Fry 1 kg ಮಾಡಲಾ? ತವಾ ಫ್ರೈನೂ ಮಾಡ್ತಾಯಿದ್ದೀನಿ. ತವಾ ಫ್ರೈ ಏನು ರೆಸಿಪಿ ಶೇರ್ ಮಾಡೋಕ್ಕೆ ಹೋಗಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ತೋರಿಸ್ತೀನಿ. ಇವಾಗ ಸಾಂಬಾರು ಒಂದೇ ರೆಸಿಪಿ ಶೇರ್ ಮಾಡ್ತೀನಿ.
ಒಂದು 4 ಪೀಸ್ ಮಾಡ್ತೀವಿ.
2 kg ಮಾಡೋಣ ಸಾಂಬಾರು. ಹ್ಞೂ, ಅದಕ್ಕೆ 4 ಈರುಳ್ಳಿ ಸಾಕು, 4-5 ತೋರಿಸ್ತೀನಿ ಅವ್ರಿಗೆ ಎಲ್ಲ. ಶುಂಠಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ. ನಾನು ಸಾಂಬಾರಿಗೆ ಶುಂಠಿನ ಜಾಸ್ತಿ ಯೂಸ್ ಮಾಡಲ್ಲ, ಸ್ವಲ್ಪ ಸ್ಮೆಲ್ ಜಾಸ್ತಿ ಆಗುತ್ತೆ ಶುಂಠಿದು, ಅದರಿಂದ. ಇವಾಗ ಫಿಶ್ ಸಾಂಬಾರಿಗೆ 2 kg fish sambar ಮಾಡ್ತಾ ಇರೋದು. 1 kg ತವಾ ಫ್ರೈ ಮಾಡ್ಕೊತೀನಿ. 4ರಿಂದ 5 ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ, 3 ಟೊಮೊಟೊ ಇಟ್ಕೊಂಡಿದ್ದೀನಿ, 5 ಏನಂದರೆ 5 ಈರುಳ್ಳಿ, ಸ್ವಲ್ಪ ಶುಂಠಿ. ಶುಂಠಿನ ಸ್ವಲ್ಪನೇ ಹಾಕ್ತೀನಿ, ಖಾಲಿಯಾಗಿತ್ತು, ನನ್ನ ಹಸ್ಬೆಂಡ್ ತಂದಿಲ್ಲ. ಅದರಿಂದ ಅಂದರೆ ನಾನು ಮಾಮೂಲಿ ಮೀನು ಸಾಂಬಾರಿಗೆ ಶುಂಠಿನ ಯೂಸ್ ಮಾಡೋದೇ ಕಡಿಮೆ. ಸಾಕು, ಇಷ್ಟು ಸಾಕಾಗುತ್ತೆ ಶುಂಠಿ. ಅದು ರೌಂಡ್ಗೆ ಬೇಡ, ದಪ್ಪದ ಪೀಸ್ಗಳೇ ಬೇಡ ತವಾ ಫ್ರೈಗೆ.
ಈ ಕಡೆ ಖಾರ ಕಮ್ಮಿ ಹಾಕು.
ನಾನು ಯಾವಾಗ ತಾನೇ ಜಾಸ್ತಿ ಮಾಡ್ತೀನಿ. ಅವತ್ತೊಂಚೂರು ತವಾ ಫ್ರೈ ಖಾರ ಆಗ್ಬಿಟ್ಟಿತ್ತು ಅಷ್ಟೇ. ಅದು
ಖಾರದ ಪುಡಿನೇ ತುಂಬಿತ್ತು ಅದರಲ್ಲಿ, ಖಾರ ಆಗಿತ್ತಿಲ್ಲ, ಖಾರದ ಪುಡಿನೇ ತುಂಬಿತ್ತು.
ಖಾರ ತವಾ ಫ್ರೈ ಸ್ವಲ್ಪ ಖಾರನೇ ಇರಬೇಕು. ಹೊರ್ಗಡೆ ಮಾಡಿದ್ರೆ ಎಷ್ಟು ಖಾರ ಇರುತ್ತೆ, ಅದನ್ನೆಲ್ಲ ತಿಂತೀರಾ? ಮನೇಲಿ ಸ್ವಲ್ಪ ಖಾರ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ. ನನ್ನ ಮಗಳು ನಮ್ಮ ಹಳೆ ಮನೆ ಓನರ್ ಆಂಟಿ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಅಲ್ಲಿ ಹೋಗಿದ್ದಾಳೆ. ಅವಳು 9 ತಿಂಗಳು ಮಗುವಿಂದ ಬೆಳೆದಿರೋದೇ ಅಲ್ಲಿ. ಜಾಸ್ತಿ ಸಾಕಿರೋರು ನನಗಿಂತ ಹೆಚ್ಚಾಗಿ ನನ್ನ ಮಗಳನ್ನ ನೋಡ್ಕೊಂಡಿರೋರೇ ಅವರು, ಸಾಕಿರೋರು ಅವರು. ಯಾವಾಗಲೂ ಅಷ್ಟೇ, ಈಗಲೂ ಅಷ್ಟೇ ಅಲ್ಲಿರೋಕ್ಕೆ ತುಂಬ ಇಷ್ಟಪಡ್ತಾಳೆ. ಅದರಿಂದ ಸಂಡೇ ಬೆಳಗ್ಗೆ ಆದ ತಕ್ಷಣ ಅಲ್ಲಿಗೆ ಹೋಗ್ಬಿಡ್ತಾಳೆ. ನಾನು ಚಿಕನ್ ಸಾಂಬಾರನ್ನ ಚೆನ್ನಾಗಿ ಮಾಡ್ತೀನಾ ಇಲ್ಲ ಫಿಶ್ ಸಾಂಬಾರನ್ನ ಚೆನ್ನಾಗಿ ಮಾಡ್ತೀನಾ? ಹಾಂ,
ಚಿಕನ್ ಸಾಂಬಾರು ಚೆನ್ನಾಗಿರುತ್ತೆ, ಫಿಶ್ ಸಾಂಬಾರು ಚೆನ್ನಾಗಿರುತ್ತೆ.
ಮನೆ ಕೆಲಸದಲ್ಲಿ ನನ್ನ ಹಸ್ಬೆಂಡು ಹೆಲ್ಪ್ ಮಾಡಲ್ಲ. ಫಿಶ್ ಸ್ಮೆಲ್ ನಮ್ಗೆ ಅಷ್ಟು ಇಷ್ಟ ಆಗಲ್ಲ, ಅದರಿಂದ ಅದೊಂದು ತೊಳ್ಕೊಡ್ತಾ ಇದ್ದಾರೆ. ಚಿಕನ್ನು ಮಟನ್ ಆದರೆ ನಿಜವಾಗ್ಲೂ ತೊಳ್ಕೊಡಲ್ಲ. ಏನಂದ್ರೆ ಏನು ಹೆಲ್ಪ್ ಮಾಡಲ್ಲ ನಮ್ಮ ಮನೆಯವರು. ಕಣ್ಣು ಈರುಳ್ಳಿ ಉರಿತಾ ಇದೆ ನೋಡಿ. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಆಫ್ ಮಾಡ್ರಿ.
ಇರು ಒಂದು ನಿಮಿಷ.
ಲವ್ ಸ್ಟೋರಿ ಇವತ್ತು ಮಾಡೋಣ. ಹಾಂ, ಅದು ಯಾಕೆ ಸ್ಕ್ರೀನ್ ಒರೆಸ್ಕೊಳ್ಳೋದು ನೀನು? ಒಳಗಡೆ ಟವಲ್ಸ್ ಏನು ಇಲ್ವಾ ನಿನಗೆ? ಅದೊಂದು ಗಂಡಸಿಂದು ಕೆಟ್ಟ ಅಭ್ಯಾಸ.
ಅವ್ರು ಯಾರೋ ಕೇಳ್ತಾ ಇದ್ರು ನಿಮ್ಮ ಯಜಮಾನ್ರು ಯಾಕೆ ಹಂಗೆ ಇದು ಮಾಡ್ತಾರೆ ಅಂತ, ಅದಕ್ಕೆ ಕೇಳು, ಉತ್ತರ ಕೊಡು.
ಏನ್ರಿ ಅದು ಆಮೇಲೆ ಹೇಳ್ತೀನಿ. ವ್ಲಾಗಲ್ಲಿ ಎಲ್ಲೂ ಹೇಳ್ಬೇಡಿ ನಿನ್ನ ಹಸ್ಬೆಂಡ್ ಯಾಕೆ ಕುಂತಾರೆ, ವ್ಲಾಗಲ್ಲಿ ಎಲ್ಲೂ ಹೇಳಕ್ಕೆ ಹೋಗಬೇಡಿ. ಹಂಗೆ ನನಗೆ ಮೆಸೇಜ್ ಮಾಡಿ ಅಂತ ಹೇಳಿದರು. ನನಗೇನು ಅವಮಾನ ಇಲ್ಲಪ್ಪ, ನಾನು ವ್ಲಾಗಲ್ಲೇ ಹೇಳ್ತೀನಿ ಫುಲ್ಲು ನೋಡಿ ವ್ಲಾಗ್ನ. ಅಂದರೆ ಈ ವ್ಲಾಗಲ್ಲಿ ಹೇಳಲ್ಲ, ನೆಕ್ಸ್ಟ್ ಕಮಿಂಗ್ಸ್ ವ್ಲಾಗಲ್ಲಿ ನನ್ನ ಹಸ್ಬೆಂಡ್ಗೆ ಏನಾಯಿತು, ಕಾಲು ಎಂತಕ್ಕೆ ಆ ಥರ ಆಗಿದೆ ಅಂತ ನಾನು ಖಂಡಿತ ಹೇಳ್ತೀನಿ. ನಿಜವಾಗ್ಲೂ ಇದ್ರ ಬಗ್ಗೆ ನನಗೆ ಏನೂ ಬೇಜಾರಿಲ್ಲ. ಯಾಕಂದರೆ ಕಾಲು ಚೆನ್ನಾಗಿರೋರು ಹೆಂಡ್ತಿನಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ, ನನ್ನ ಹಸ್ಬೆಂಡ್ ಹಂಗೆ ನೋಡ್ಕೊತಾರೆ, ಅದೊಂದು ಖುಷಿ ಇದೆ. ಖಂಡಿತ ನೆಕ್ಸ್ಟ್ ವ್ಲಾಗ್ಸಲ್ಲಿ ನಾನು ಹೇಳೇ ಹೇಳ್ತೀನಿ. ಇವಾಗ ಮೀನು ಸಾಂಬಾರಿಗೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಹುಣಸೆಹಣ್ಣು. ನಾವು ನೋಡಿ ಒಂದು ಇಡೀ ನನ್ನ ಕೈಲಾಗೋಷ್ಟು ಒಂದು ಇಡಿಯಷ್ಟು ನಾನು ಮಾಡ್ತಾ ಇರೋದು 2 kg ಮೀನು ಸಾಂಬಾರಿಗೆ ಇಷ್ಟು ಸಾಕು. ಜಾಸ್ತಿ ಓವರ್ ಹುಳಿ ಆದರೆ ಅಷ್ಟು ಚೆನ್ನಾಗಿರಲ್ಲ, ಅದರಿಂದ ಇಷ್ಟು ನಾನು ಹುಣಸೆಹಣ್ಣನ್ನ ನೆನಾಕೊಂತ ಇದ್ದೀನಿ. ಬೆಂಗಳೂರು ತುಂಬ ಡಿಸ್ಟರ್ಬೆನ್ಸು, ಏನು ಮಾಡೋದು, ತುಂಬ ಹಾರನ್ ಸೌಂಡು, ಮಾತಾಡೋ ಸೌಂಡು ಎಲ್ಲ ಜಾಸ್ತಿ. ಹಿಂದೆಗಡೆ ಸೀಟ್ ಮನೆಗಳಿದ್ದಾವೆ, ಅವರಂತೂ ಯಾವಾಗಲೂ ಗಲಾಟೆ ಮಾಡ್ತಾ ಇರ್ತಾರೆ. ನಾನು ವೀಡಿಯೋ ಮಾಡಬೇಕಾರೆಲ್ಲ ಅವ್ರದ್ದೇ ಡಿಸ್ಟರ್ಬೆನ್ಸ್ ಜಾಸ್ತಿ. ಇವಾಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ತವಾ ಫ್ರೈ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಟೈಮ್ ಆಗಿಬಿಟ್ಟಿದೆ ಇವಾಗ. ಅದರಿಂದ ಬರೀ ಫಿಶ್ ಸಾಂಬಾರು ಮಾತ್ರ ತೋರಿಸ್ತೀನಿ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ತವಾ ಫ್ರೈ ತೋರಿಸ್ತೀನಿ.
ಇದು ಕೊಡು.
ಎಳ್ನೀರು ಕುಡಿತೀರಾ?
ಇದು ತೆಂಗಿನಕಾಯಿ ರಾಗಿ ಎಲ್ಲ ನನಗೆ ಊರಿಂದ ಅಮ್ಮ ಸೌಂಡು. ತೆಂಗಿನಕಾಯಿ ರಾಗಿ ಎಲ್ಲ ಊರಿಂದ ಅಮ್ಮ ಎಲ್ಲ ಅವರೇ ಕೊಟ್ಟು ಕಳಿಸ್ತಾರೆ. ನಾವೇನು ದುಡ್ಡು ಕೊಟ್ಟು ತಗೊಳ್ಳಲ್ಲ. ಮತ್ತು ಕಾಳು ಎಲ್ಲ ಅಮ್ಮನೇ ಕೊಡ್ತಾರೆ, ಅದೇನು ಚಿಂತೆ ಇಲ್ಲ ನಮಗೆ. ಇವಾಗ ಫಿಶ್ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 3 ಟೊಮೊಟೊ, 5 ಈರುಳ್ಳಿ, 1.5 ಹಿಡಿಯಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಇಷ್ಟು ಶುಂಠಿ. ನಾನು ಶುಂಠಿ ಕಡಿಮೆನೇ ಹಾಕ್ಕೊತೀನಿ, ಆಗಲೇ ಹೇಳಿದ್ನಲ್ಲ ಹಾಗೆ. ಫಸ್ಟ್ ಇವಾಗ ಇದೆಲ್ಲ ರುಬ್ಕೊತೀನಿ. ಬೆಳ್ಳುಳ್ಳಿ, ಇದು ಒಂದು 4 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸೋಸಿ ಇಟ್ಕೊಂಡಿದ್ದೀನಿ. ಟೊಮೊಟೊ, ಕೊತ್ತಂಬರಿ ಹಾಕ್ಕೊತೀನಿ, ಈರುಳ್ಳಿ, ಶುಂಠಿ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಅಷ್ಟು ಪುಡಿ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕೊಂಡು ರುಬ್ಕೊತೀನಿ. ಇವಾಗ ಇಷ್ಟನ್ನು ನೈಸಾಗಿ ರುಬ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಸೇರಿಸ್ಕೊತೀನಿ. ಆದಷ್ಟು ನೈಸಾಗಿ ರುಬ್ಕೋಬೇಕು. ಇವಾಗ ಅದೇ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ, ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ 1.5 ಸ್ಪೂನಷ್ಟು ಕಡಲೆ, ಇಷ್ಟು ಚಕ್ಕೆ, ಒಂದು 4ರಿಂದ 5 ಲವಂಗ, 2 ಏಲಕ್ಕಿ, ಸ್ವಲ್ಪ ಗಸಗಸೆ, ಇಷ್ಟನ್ನು ಹಾಕ್ಕೊತೀನಿ. ಇವಾಗ ಒಂದು 2 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊತೀನಿ, 3 ಸ್ಪೂನಷ್ಟು ಧನಿಯಾ ಪುಡಿ. ಇವಾಗ ಇದನ್ನು ನೈಸಾಗಿ ರುಬ್ಕೊತೀನಿ. ಇವಾಗ ನೋಡಿ, ಇದನ್ನು ನೈಸಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಇದೇ ಪಾತ್ರೆಗೆ ಹಾಕ್ಕೊಂಡು ಸೇರಿಸ್ಕೊತೀನಿ. ಇವಾಗ ಮೀನು ಸಾಂಬಾರಿಗೆ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇವಾಗ ತೋರಿಸಿದ್ನಲ್ಲ, ಇಷ್ಟನ್ನೇ ನಾನು ಹಾಕೊಳ್ಳೋದು ಮೀನು ಸಾಂಬಾರಿಗೆ. ಇವಾಗ ಒಂದು ತಪ್ಪಲೆ ಇಟ್ಕೊಂಡು ಗ್ಯಾಸ್ನ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಚೆನ್ನಾಗಿ ಕಾದಿದೆ. ಈ ಟೈಮಲ್ಲಿ ಎಣ್ಣೆ ಹಾಕ್ಕೊತೀನಿ. ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಚೆನ್ನಾಗಿ ಎಣ್ಣೆ ಕಾದಿದೆ. ಈಗ ಸ್ವಲ್ಪ ಸ್ವಲ್ಪ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನ ಹಾಕ್ಕೊತೀನಿ.
ಫಿಶ್ ತವಾ ಫ್ರೈಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಒಂದು ಸೈಡ್ ಮಾಡ್ಕೋಬೇಕು. ಮಸಾಲೆ ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಬೇಯಬೇಕು ಮಸಾಲೆ. ಇವಾಗ ಮಸಾಲೆ ಕ್ಲೀನಾಗಿ ಕುದೀತಾ ಇದೆ, ನೋಡ್ಬೋದು. ಈ ಟೈಮಲ್ಲಿ ನಾನು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊತೀನಿ. ನಮಗೆ ಎಷ್ಟು ತೆಳ್ಳಗೆ ಬೇಕೋ, ಮೀನು ಸಾರು ತೆಳ್ಳಗಿದ್ರೇ ನಮಗೆ ಇಷ್ಟ ಆಗೋದು, ಅದರಿಂದ ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ ನಾನು. ನೀವು ಗಟ್ಟಿ ಬೇಕು ಅಂದರೆ ಇದೇ ಮಸಾಲೆಗೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೋದು. ಇವಾಗ ನೋಡ್ಬೋದು ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ಗಟ್ಟಿಯಾಗೂ ಮಾಡ್ಕೋಬೋದು. ನಮ್ಮನೇಲಂತೂ ಗಟ್ಟಿಯಾಗಾದರೆ ಅಷ್ಟು ಇಷ್ಟ ಆಗಲ್ಲ, ಆದ್ದರಿಂದ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಕ್ಲೀನಾಗಿ ಕುದಿಬೇಕು, ಅಲ್ಲಿಗಂಟ ಕುದಿಸ್ಕೊತೀನಿ. ಇವಾಗ ನೋಡ್ಬೋದು ಸಾಂಬಾರು ಚೆನ್ನಾಗಿ ಮಾಡ್ತಾ ಇದೆ. ಇವಾಗ ಆಗಲೇ ಹುಣ್ಸೆಹಣ್ಣು ನೆನೆ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ಕೊತಾ ಇದ್ದೀನಿ. ಹುಣಸೆ ಹುಳಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಒಂದ್ಸತಿ ತಿರ್ಕೊತೀನಿ. ಇವಾಗ ಇದನ್ನು ಒಂದ್ಸತಿ ಚೆನ್ನಾಗಿ ಕುದಿಸ್ಕೊತೀನಿ. ಕ್ಲೀನಾಗಿ ಒಂದ್ಸತಿ ಚೆನ್ನಾಗಿ ಕುದಿಬೇಕಿದು. ಇವಾಗ ಹುಣ್ಸೆಹಣ್ಣು ಹುಳಿ ಬಿಟ್ಕೊಂಡಿದ್ವಲ್ಲ, ಅದು ಕ್ಲೀನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಫಿಶ್ ಸೇರಿಸ್ಕೊತೀನಿ. ಕ್ಲೀನಾಗಿ ತೊಳೆದಿಟ್ಟಿದ್ದಾರೆ ನಮ್ಮ ಮನೆಯವರು. ಇವಾಗ ಫಿಶ್ನ ಸೇರಿಸ್ಕೊಂಡು ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊತೀನಿ. ಅಷ್ಟರಲ್ಲಿ ರೆಡಿ ಆಗುತ್ತೆ ಸಾಂಬಾರು. ಜಾಸ್ತಿ ಬೇಯಿಸ್ಕೋಬಾರ್ದು, ಜಾಸ್ತಿ ಬೇಯಿಸ್ಕೊಂಡ್ರೆ ಫಿಶ್ ಎಲ್ಲ ಕಲಸೋಗ್ಬಿಡುತ್ತೆ. ನೋಡ್ಬೋದು, ಜಾಸ್ತಿ ಕೈಯಾಡ್ಲೂಬಾರ್ದು, ಕೈಯಾಡಿದ್ರು ಫಿಶ್ ಎಲ್ಲ ಕಲಸೋಗುತ್ತೆ. ಇವಾಗ ನಮ್ಮ ಮನೆಯವ್ರಿಗೆ ಟೇಸ್ಟ್ ಮಾಡಿಸ್ದೆ, ಉಪ್ಪು ಕಡಿಮೆ ಇದೆ ಅಂದರು. ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ, ಪುಡಿ ಉಪ್ಪು ಸೇರಿಸ್ಕೊತೀನಿ, ಯಾಕಂದರೆ ಜಾಸ್ತಿ ಕೈಯಾಡಿದ್ರೆ ಕಲಸೋಗುತ್ತಲ್ಲ, ಅದರಿಂದ. ಇವಾಗ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, 11 o'clock ಆಗಿದೆ. ಹಸ್ಬೆಂಡಿಗೆ ಟೈಮ್ ಆಗಿದೆ. ಇವಾಗ ಊಟ ಮಾಡಬೇಕು. ಸಾಂಬಾರು ಮಾಡ್ತಾ ಮಾಡ್ತಾನೆ ಮುದ್ದೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ರೈಸ್ ಇದೆ. ಇವಾಗ ಊಟ ಮಾಡಿ ಅವರು ಹೊರಡ್ತಾರೆ. ಟೈಮ್ ಆಗಿಬಿಟ್ಟಿದೆ. ಇವತ್ತಂತೂ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ 9:30 ಹತ್ತತ್ರ ಆಗ್ಬಿಟ್ಟಿತ್ತು. ಇವಾಗ 3ರಿಂದ 4 ನಿಮಿಷ ಕುದಿಸ್ಕೊಂಡಿದ್ದೀನಿ. ಇವಾಗ ಸಾಕು, ಅದೇ ಬಿಸಿಗೆ ಕ್ಲೀನಾಗಿ ಬೆಂದ್ಬಿಡುತ್ತೆ ಫಿಶ್ಶು.
ಫಿಶ್ ಏನಂತಾರೆ ಇದಕ್ಕೆ?
ತವಾ ಫ್ರೈ.
ತವಾ ಫ್ರೈ.
ಯಾರೋ ಕಮೆಂಟ್ ಮಾಡಿದ್ದೆ ನೆಪ, ನಮ್ಮ ಮನೆಯವ್ರು ಅದೇ ಹಿಡ್ಕೊಂಬಿಟ್ರು, ಮಾಡು ಮಾಡು ಫಿಶ್ ಮಾಡು.
ಹ್ಞೂ.
ಆಮೇಲೆ ಹಾಕ್ಸ್ಕೊತೀರಾ? ಎತ್ತು ಕೈ, ಬಿಸಿ ಕೈ ಬಿಸಿ.
ಸಾಕು ಬಿಡು.
ಹಾಂ, ಪೀಸ್ ಬೇಡ ಬಾಬಾ, ಒಂದು ಪೀಸ್ ಹಾಕಿಸ್ಕೊ ಪ್ಲೀಸ್.
ನಂಗೆ ಬರೀ ಸಾಂಬಾರು. ಆಯಿತು.
ಕೈ ಎತ್ತು, ಕೈ ಎತ್ತು, ಕೈ ಎತ್ತು.
ಚಿಕ್ಕದು ಹಾಕು, ವೇಸ್ಟ್ ಮಾಡ್ತಾರೆ.
ಅದು ಮುದ್ದೆ ಮೇಲೆ ಇಕ್ಕೋಬೇಕು, ಅಲ್ಲಲ್ಲ. ನನ್ನ ಮಗಳು ಉಲ್ಟಾ. ನನ್ನ ಮಗಳಿಗೆ ತವಾ ಫ್ರೈ ತಿಂತಾಳಂತೆ, ಫಿಶ್ ಸಾಂಬಾರಲ್ಲಿ ಅಷ್ಟು ಇಷ್ಟಪಡಲ್ಲ ಅವಳು. ಬೆಂದೈತೇನ್ರಿ? ಹೆಂಗೈತ್ರಿ?
ಸೂಪರ್.
ಹಾಂ.
ಚೆನ್ನಾಗಿದೆ.
ಸಾಂಬಾರು?
ಸಾಂಬಾರು ಚೆನ್ನಾಗಿದೆ.
ಫ್ರೈ?
ಫ್ರೈನೂ ಚೆನ್ನಾಗಿದೆ.
ಹೌದಾ?
ನೀನು ತಿಂದು ನೋಡು, ಗೊತ್ತಾಗುತ್ತೆ.
ಹಾಂ, ನಾನು ಇವಾಗ ಊಟ ಮಾಡ್ತೀನಿ.
ನಿನ್ನ ಮಗಳು ಕೇಳು.
ಇವಾಗ ನಾನು ಹಾಕ್ಕೊಂಡಿದ್ದೀನಿ. ತಿನ್ನಮ್ಮ, ತಿಂದ್ಬಿಟ್ಟು ಹೇಳಮ್ಮ ಹೆಂಗೈತೆ. ಇವಾಗ ನಾನು ಹಾಕ್ಕೊಂಡಿದ್ದೀನಿ.
ಚೆನ್ನಾಗೈತೆ.
ಸಕ್ಕತ್ತಾಗಿ ಬಂದೈತಲ್ಲ ಸಾಂಬಾರು?
ಸಖತ್ತಾಗಿದೆ.
Mummy, fry.
ಹಾಕೊಂಡು ತಿನ್ನು. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವಾಗ ನಮ್ಮದು ಊಟ ಆಯಿತು. ನನ್ನ ಹಸ್ಬೆಂಡು ಊಟ ಮಾಡಿಬಿಟ್ಟು ಡ್ಯೂಟಿಗೆ ಹೊರಟರು. ತುಂಬ ಕೆಲಸ ಇದೆ. ಬರೀ ಅಡುಗೆ ಮಾಡಿ ಊಟ ಮಾಡಿದ್ದೆ ಆಯಿತು ಬೆಳಗ್ಗೆಯಿಂದ. ಇವಾಗ ಎಲ್ಲ ಕೆಲಸ ಮಾಡಬೇಕು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಮೀನು ಸಾರು recipe ಒಂದ್ಸತಿ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.